ಹೇಳಿ, ಬಟ್ ಇವತ್ತು ಫ್ಯಾನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿ.
ಸಿನಿಮಾ ನೋಡಿಲ್ಲ ಅಂದ್ರೆ ನಾನು ಹೇಳಿದ್ದು ಎಡಿಟಿಂಗ್ ಎಲ್ಲ ಕೂತಾಗ ನಾವು ನೋಡಿದೀವಿ. ಫಸ್ಟ್ ಕಾಪಿ ಬಂದ್ಮೇಲೆ ನೋಡಿರ್ಲಿಲ್ಲ ನನಗೆ ಫಸ್ಟ್ ಬೇಸಿಕ್ಲಿ because ಆ ಫಸ್ಟ್ ಟೈಟಲ್ ಕಾರ್ಡ್ ಬರುತ್ತಲ್ಲ ನಮ್ಮ ತಾಯಿದು, ನನಗೆ ಅದು ನೋಡೋ ಶಕ್ತಿ ಇರ್ಲಿಲ್ಲ. ಬಟ್ ಇವತ್ತು ಬಿಡಪ್ಪ, ನನ್ನ ಫ್ರೀಯಾಗಿ ನಾನು ಮಾತಾಡ್ತೀನಿ, ಅಲ್ಲಿ ನೋಡು ಇಲ್ಲಿ ನೋಡು ಅಂದ್ರೆ ಅದು. ಬಟ್ ಇವತ್ತು ನೋಡಿದೆ ಸರ್, ಇವತ್ತು ನೋಡಿದ್ ಖುಷಿ ಆಯ್ತು. ನನ್ನ ನರ್ತಕಿಗೆ I think villain ಬಂದಿದ್ದೆ ನಾನು. ಅಂದ್ರೆ ಸಿನಿಮಾ ನೋಡಕ್ಕಲ್ಲ, ಇಲ್ಲಿದ್ದೆ. ತುಂಬಾ ವರ್ಷ ಆದ್ಮೇಲೆ ಒಂದು ಥಿಯೇಟರ್ ಈ ತರ ನರ್ತಕಿಯಲ್ಲಿ ಕುತ್ಕೊಂಡು ನೋಡಿದ್ದೆ. I very happy and crowd ಕೂಡ ಬಹಳ ಪೀಸ್ಫುಲ್ ಆಗಿ ಬಿಹೇವ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಅಂಡ್ ನೀವುಗಳಿದ್ರಿ ಅನ್ಕೋತೀನಿ. Thank you.
Sir, ಇನ್ನ ಕನ್ನಡದಲ್ಲಿ ರೆಸ್ಪಾನ್ಸ್ ಹೇಗಿದೆ ಅಂತ ನೀವು ನೋಡಿದ್ರಿ. ಅಂಡ್ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಸಿನಿಮಾದಲ್ಲಿ ಮ್ಯಾಕ್ಸ್ ಟಾಪ್ ಒನ್ ಅಲ್ಲಿ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ತಮಿಳು, ತೆಲುಗಲ್ಲಿ ರೆಸ್ಪಾನ್ಸ್ ಹೇಗಿದೆ? ಹಾಗೆ ಮಲಯಾಳಂಗೆ ಡಬ್ ಆಗುವಂತಹ ಯೋಚನೆ ಏನಾದ್ರೂ ಇದೆಯಾ ಅಂತ ಹೇಳ್ಬಿಟ್ಟು, because ನಿಮ್ಮ ವೈಫ್ ಮಲಯಾಳಂ ಮಾತಾಡ್ತಾರೆ, ನೀವು ಕೂಡ ಟ್ರೈ ಮಾಡ್ತಾ ಇದ್ದೀರಾ ಅನ್ನೋ ಮಾಹಿತಿ ಇದೆ. ಎಸ್,
ನಿಮ್ ಪ್ರಶ್ನೆ ನನ್ನ ವೈಫ್ ಮಲಯಾಳಂ ಮಾತಾಡ್ತಾಳಂತನ ಯಾವ ತರ?
ಎರಡು ಕ್ವಶನ್ ತಗೊಂಡೆ ಸರ್ ನಾನು.
ಇಲ್ಲ, ತುಂಬಾ ಹೇಳಿದ್ರೆ ನಂಗೆ ಕನ್ಫ್ಯೂಸ್ ಆಗುತ್ತೆ ಈಗ. ಪ್ರಶ್ನೆ ಯಾವ್ದು?
ಆ, ಅದನ್ನೇ ತಗೊಳ್ಳಿ ಸರ್.
ಏನು?
ವೈಫ್ ಅವರು ಮಲಯಾಳಂ ಮಾತಾಡ್ತಾರೆ, ನೀವು ಕೂಡ ಇವಾಗ ಟ್ರೈ ಮಾಡ್ತಾ ಇದ್ದೀರಾ. ಸೊ ಮಲಯಾಳಂಗೆ ಡಬ್ ಆಗುವಂತಹ ಚಾನ್ಸಸ್ ಇದೆಯಾ?
ಇಲ್ಲ, ನನಗೆ ಆ ಭಾಷೆ ತುಂಬಾ ಕಷ್ಟ ಇದೆ ಅಮ್ಮ, ಕಲಿಯಕ್ ಆಗ್ತಾ ಇಲ್ಲ. ಬಟ್ ಯಾ, I think ಈ ಬರೋ ವಾರ ರಿಲೀಸ್ ಆಗ್ತಾ ಇದೆ. ಹಿಂದಿಯಲ್ಲೂ ಮೋಸ್ಟ್ಲಿ ಅನ್ಸುತ್ತೆ, ಗೊತ್ತಿಲ್ಲ ನನಗೆ ಇನ್ನೂ ಕನ್ಫರ್ಮ್ ಇಲ್ಲ. ಆ ನಾನು ಫಸ್ಟೇ ಹೇಳಿದ್ದೆ, ನಾನು ಆಕ್ಚುಲಿ ಇದು ಒಂದು ಅಪ್ಪಟ ನಾನ್ ಪ್ಯಾನ್ ಇಂಡಿಯಾ ಅಂತಂದ್ರೆ ಮಾಡೋ ಟೈಮ್ ಅಂದಾನೆ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ಹೋಗೋ ಸ್ಟೈಲ್ ಬೇರೆ ಇರುತ್ತೆ. ಇದು ನಾನು ಆಕ್ಚುಲಿ ತುಂಬಾ ಇಷ್ಟಪಟ್ಟು ಮಾಡಿದ್ದು ಕನ್ನಡಕ್ಕಂತಾನೆ. ಬಟ್ ಒಂದ್ಸತಿ ನಿಮಗೆ ಒಂದು ಮಾರ್ಕೆಟ್ ಅಂತ ಕ್ರಿಯೇಟ್ ಆದಾಗ ಎಲ್ಲಾ ಭಾಷೆಯಲ್ಲೂ ಹೋಗೇ ಹೋಗುತ್ತೆ. Okay, so this is a pure Kannada film, frankly speaking. ಅದಕ್ಕೆ ಬೇರೆ ಯಾವ ಭಾಷೆಯಲ್ಲೂ, ಸರ್ ಒಂದ್ ನಿಮಿಷ ಮಾತು, ಬೇರೆ ಯಾವ ಭಾಷೆಯಲ್ಲೂ ಆಕ್ಚುಲಿ ನಾನು ನಾನ್ ಡಬ್ ಮಾಡಿಲ್ಲ, ನನ್ನ ವಾಯ್ಸ್ ಇಲ್ಲ. ಆಕ್ಚುಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ನಾವು ಹೋದಾಗ ಹೋಗೋ ರೀತಿ ಬೇರೆ ಇರುತ್ತೆ, ನಾವೇ ಎಲ್ಲದಕ್ಕೂ ವಾಯ್ಸ್ ಕೊಟ್ಟಿರ್ತೀವಿ. But very nicely, I am very happy that ತಮಿಳಲ್ಲಿ ತುಂಬಾನೇ ಚೆನ್ನಾಗಿ ಹೋಗ್ತಾ ಇದೆ. ಅಂಡ್ ತುಂಬಾ ದೊಡ್ಡ ದೊಡ್ಡವ್ರು ನೋಡ್ತಾ ಇದ್ದಾರೆ, ನೋಡಿದ್ದಾರೆ. ನಾಳೆ ಇಡೀ ಡೈರೆಕ್ಟರ್ ಅಸೋಸಿಯೇಷನ್ಸ್ ನೋಡ್ತಾ ಇದೆ. ದೊಡ್ಡ ದೊಡ್ಡ ವ್ಯಕ್ತಿಗಳದೆಲ್ಲ ಫೋನ್ಗಳು ಬಂದಿದೆ. ಹೆಸರು ಏನಂತ ಕೇಳಕ್ ಹೋಗ್ಬೇಡಿ, ಅವ್ರದ್ದೆಲ್ಲ ಅವ್ರದ್ದೇ ಟ್ವೀಟ್ಗಳು ಬರ್ತಾವ, ಆಮೇಲೆ ನೋಡಿ. ತುಂಬಾ ಖುಷಿ ಆಗಿದೆ. Very big actors who we have got inspired from and all have seen the film. So I'm very very happy that ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅಂಡ್ ಅಫ್ಕೋರ್ಸ್ ಇದು ಒಂದು ಸಿನಿಮಾ ಅಂತಲ್ಲ, ಅವರಿಗೆ ಅವ್ರಿಗೆ ಏನೋ ಖುಷಿ ಕೊಟ್ಟಿದೆ ಸಿನಿಮಾ. ಸೊ ಅದಕ್ಕೋಸ್ಕರ ಎಲ್ಲರೂ ಇಷ್ಟಪಡ್ತಾರೆ and I am very happy for that.
Sir, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಕರೆ ಬರ್ತಾ ಇದೆ ಅಂತ ನೀವು ಹೀಗೆ ಹೇಳಿದ್ರಿ. ರಾಜಮೌಳಿ ಅವರು ಟ್ವೀಟ್ ಮಾಡಿದ್ದಾರೆ ಈ ಹಿಂದೆ, ಆ, ಅದ್ರ ಬಗ್ಗೆ ಸಂತಸ ಕೂಡ ವ್ಯಕ್ತಪಡಿಸಿದ್ರಿ ನೀವು. ಅಂಡ್ ಏನಾಗ್ತಾ ಇದೆ ಅಂತ ಅಂದ್ರೆ, ಟೂ ಇಯರ್ಸ್ ಗೆ ಒಂದ್ ಸಿನಿಮಾ ಬರ್ತಾ ಇದೆ ದೊಡ್ಡ ದೊಡ್ಡ ಸ್ಟಾರ್ಗಳದ್ದು. ಸೊ ಇದರಿಂದಾಗಿ ಕನ್ನಡ ಇಂಡಸ್ಟ್ರಿಗೆ ಹಿನ್ನಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಚಿತ್ರವರೆಗೆ ನಾವು
ಕನ್ನಡ ಚಿತ್ರರಂಗಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಉದ್ಧಾರ ಆಗ್ಬೇಕಾದ್ರೆ ಏನ್ ಏನ್ ನಡಿಬೇಕು ಅಂತ ನಿನ್ನೆ ಪ್ರೆಸ್ ಮೀಟ್ ತುಂಬಾ ಚೆನ್ನಾಗಿ ಹೇಳಿದೀನಿ. ಫಸ್ಟ್ ಅದನ್ನ ಫಾಲೋ ಮಾಡೋಣ.
ಒಬ್ರಿಗೊಬ್ರು ತಂದಿಡೋದಾಗ್ಲಿ, ಯಾರೋ ಯಾರಿಗೋ ಟಾಂಟ್ ಕೊಟ್ರು ಅನ್ನೋದಾಗ್ಲಿ, ಅಂಡ್ ಅದೆಲ್ಲ ನಿತ್- ನಿತ್ರೆ ಫಸ್ಟ್ ಇಂಡಸ್ಟ್ರಿಗೆ ಒಂದ್ ಒಳ್ಳೆ ಭವಿಷ್ಯ ಅಲ್ಲಿಂದ ಸ್ಟಾರ್ಟ್ ಆಗುತ್ತಮ್ಮ. ಆಮೇಲೆ ಸ್ಟಾರ್ಸ್ಗಳು ಎರಡೇ ವರ್ಷ ಸಿನಿಮಾ ಮಾಡ್ಬೇಕು ಅಂತ ಯಾರು ಅನ್ಕೊಂಡಿಲ್ಲ. ಅದ್ ಯಾಕೆ ಆ ತರ ಬೈಗಳ ತರ ಬರ್ತಾ ಇದೆ ಗೊತ್ತಿಲ್ಲ. But I am not, we are trying, but ಏನು ಮಾಡಕ್ ಆಗ್ತಲ್ಲ. Will will definitely do our best. And ಇಂಡಸ್ಟ್ರಿಯಲ್ಲಿ ನಾವು ಮಾಡಿಲ್ಲ ಅಂದ್ರೆ ಬರಲ್ಲ ಅಂತ ಇಲ್ಲ. ಬಟ್ ಹೊಸೊಬ್ಬರುಗಳು ಸಿನಿಮಾ ನೀವು ನೋಡಕ್ ಹೋದ್ರು ನನ್ನ ಅನಿಸಿಕೆಯಲ್ಲಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದಾವೆ, ತುಂಬಾ ಒಳ್ಳೊಳ್ಳೆ ಕತೆಗಳು ಮಾಡಿದ್ದಾರೆ. ಅವ್ರದ್ದೆಲ್ಲ ಸಿನಿಮಾ ಹೋದ್ರೇನೆ ಇಂಡಸ್ಟ್ರಿ. ಬರೀ ಎರಡ್ ಮೂರ್ ಸ್ಟಾರ್ಸ್ ಸಿನಿಮಾ ಬಂದ್ರೆ ಮಾತ್ರ ಅಲ್ಲ. I think everybody's film has, everybody ಅಂದ್ರೆ at least the good ones. ಒಳ್ಳೊಳ್ಳೆ ಸಿನಿಮಾ ಹೊಸಬರು ಬಂದಿಲ್ಲ ಅಂತ ಖಂಡಿತ ಅಲ್ಲ. ಅದೇನೋ ಗೊತ್ತಿಲ್ಲ, ಇಲ್ಲಿ ಜನಗಳಿಂದ ನಾವು ಪ್ರೋತ್ಸಾಹ ಬರ್ಬೇಕು ಕನ್ನಡ ಚಿತ್ರಗಳಿಗೆ ಅಂತ ನಾನು ಅನ್ಕೋತೀನಿ. I think industry will survive.
Sir, prequel ಬರುವ ಚಾನ್ಸಸ್ ಇದೆಯಾ ಸರ್?
sir, ಫ್ಯಾನ್ಸ್ಗಳ ಜೊತೆಗೆ ಸಿನಿಮಾ ನೋಡಿ ಆ ಕ್ರೇಜ್ನ ಅನುಭವಿಸಿ ನಿಮ್ಗೆ ಫಸ್ಟೇನಲ್ಲ, ತುಂಬಾ ಸರಿ ನೋಡಿರ್ತೀರಿ, ನೋಡಿ ಮಾಡಿದ್ದೀರಿ ಕೂಡ. ಬಟ್ ಈ ಸಿನಿಮಾ ಪರ್ಟಿಕ್ಯುಲರ್ ಬಂದಾಗ ಕಂಪ್ಲೀಟ್ ಆಗಿ ಒಂದು ಮಾಸ್ ಎಂಟರ್ಟೈನ್ಮೆಂಟ್ ಜೊತೆ ಒಂದು ಎಮೋಷನ್ ತಗೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಆ, ಇವತ್ತು ಸೆವೆನ್ ಡೇಸ್ ಆಗಿದೆ ಸರ್ ಸಿನಿಮಾ ರಿಲೀಸ್ ಆಗಿ. ಇವತ್ತು ಕೂಡ ಫಾಸ್ಟ್ ಫಿಲ್ಲಿಂಗ್ ಇದೆ, ಜೊತೆಗೆ ಹೌಸ್ಫುಲ್ ಶೋಸ್ಗಳು ಹೋಗ್ತಾ ಇದೆ. ಈ ಬಗ್ಗೆ ಏನ್ ಹೇಳ್ತೀರಿ?
I am very happy sir. And ಈ ರೆಸ್ಪಾನ್ಸ್ ನಮಗೆ ಸಿಗ್ತಾ ಇರೋದು I think ಎಲ್ಲರ ಬ್ಲೆಸ್ಸಿಂಗ್ಸ್ ಇರ್ಬೋದು, ನಿಮ್ಮಂತವ್ರ ಸಪೋರ್ಟ್ ಇರ್ಬೋದು, ಮೇಲ್ ಕೂತಿರೋ ನನ್ನ ತಾಯಿ ಆಶೀರ್ವಾದ ಇರ್ಬೋದು, ನನ್ಗೆ ಗೊತ್ತಿಲ್ಲ. ಬಟ್ ಫಾಸ್ಟ್ ಫಿಲ್ಲಿಂಗ್ ಅಂತ ನೀವೇನ್ ಹೇಳ್ತೀರಿ, ಇದನ್ನ ನೋಡೋದಕ್ಕೆ ಪ್ರತಿಯೊಬ್ಬರು ಸಿನಿಮಾ ಮಾಡೋದು, ಪ್ರತಿ ಕಲಾವಿದರು ಸಿನಿಮಾ ಮಾಡೋದು, ಅಂಡ್ ಅವ್ರಗಳ ಮಧ್ಯೆ ನೋಡ್ಬೇಕು ಅಂತ ನನಗೆ ಅನ್ನಿಸ್ತು. Because ಈ ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಾನು ವಿಡಿಯೋಸ್ ಅಲ್ಲಿ ನೋಡ್ತಾ ಇದ್ದೆ, ಆ ಥಿಯೇಟರ್ ಅಲ್ಲಿ ಬರ್ತಾ ಇರೋ ರೆಸ್ಪಾನ್ಸ್, ಇದನ್ನ ಒಂದ್ಸತಿ ನೋಡೋಣ. ಅದಕ್ಕೆ ಫಸ್ಟ್ ಟೈಮ್ ಇಲ್ಲೇ ನೋಡಿ ನಾನು ಇವತ್ತು. And of course the entire Max team ಇತ್ತು, ಫ್ಯಾಮಿಲಿ ಇತ್ತು, ಎಲ್ಲರ ಫ್ಯಾಮಿಲೀಸ್ ಇತ್ತು. It's very nice, it's it's great feeling.
Sudeep sir, Prequel ಬರುವಂತ ಚಾನ್ಸಸ್ ಇದೆಯಾ? ಯಾಕಂದ್ರೆ ಒಂದು ಯಾಕೆ ಸಸ್ಪೆಂಡ್ ಆಗಿದ್ದೀರಾ, ಜೊತೆಗೆ ಒಂದೊಂದು ಸೀನಲ್ಲಿ ಒಂದೊಂದು ಸಂಹಾರ ಇದೆ.
ನೀವು ಇದನ್ನ ಕೇಳ್ತಾ ಇರೋದೇ ನನ್ಗೆ ಖುಷಿ ಆಗೋದು. ಅಟ್ಲೀಸ್ಟ್ ನಿಮಗೆ ಸಿನಿಮಾ ಇಷ್ಟ ಆಗಿದೆ ಅಂತ ಅರ್ಥ.
ಖಂಡಿತ.
ಅಂತ ಒಂದು ಕತೆ ಪ್ರಯತ್ನದಲ್ಲಿ ಡೈರೆಕ್ಟರ್ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಇವಾಗ ಅವರೇ ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್. ಮುನ್ನ ಸರ್. ಅರೆ, ಈಗ ಒಬ್ಬ ನಿರ್ದೇಶಕ ಅವರು ಮ್ಯಾಕ್ಸ್ ಮಾಡೋಕ್ಕಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟು ಸಿನಿಮಾ ಮಾಡಕ್ ಹೋದವ್ ನಾನು ಅವಾಗ್ಲೇ ನಂಬಿದ್ದೀನಿ. ಈಗ ಮಾಡೋದಲ್ಲೇ ಇರ್ತೀವ ಹೇಳಿ? I have believed him long back, even before we started the shoot. So believing for a prequel or sequel goes out of way ಅಲ್ಲ will do.
Sir, Priya madam second time ಈ ಥಿಯೇಟರ್ಗೆ ಬಂದು ಮತ್ತೆ ನಿಮ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದು. ಸೊ ಅವ್ರು ಎಷ್ಟು ಖುಷಿಯಾಗಿದೆ ಈ ಸಕ್ಸಸ್ ಬಗ್ಗೆ?
ಖುಷಿ ಆಗಿದ್ದಕ್ಕೆ ಸೆಕೆಂಡ್ ಟೈಮ್ ಬಂದಿದ್ದು. ಇಲ್ಲಾಂದ್ರೆ ನೀನು ಹೋಗು, ನಾನು ಮನೇಲಿ ಇರ್ತೀನಿ ಇರೋದು. ಬಟ್ ಎಲ್ಲರೂ ಬಂದಿದ್ದಾರೆ. ಲಾಟ್ ಆಫ್ ಇವತ್ತು ನನಗೆ ಗೊತ್ತಿರೋ ಎಷ್ಟೋ ಕ್ರೋಡ್ ಐದೈದು ಆರು ಸತಿ ನೋಡಿದಾರೆ ಆಲ್ರೆಡಿ. ಡೈಲಾಗ್ ಎಲ್ಲ ಹೇಳ್ತಾ ಇದಾರೆ ಕುತ್ಕೊಂಡು. This is very new to me. ಅಲ್ಲಿ ಬರೋಕ್ಕಿಂತ ಮುಂಚೆ ಇಲ್ಲಿ ಡೈಲಾಗ್ ಹೇಳ್ತಾ ಇದಾರೆ ಎಲ್ಲರೂ. So it is very overwhelming. ಯಾರಿಲ್ಲ, ಮಂಜು ಅವರು ಡೈಲಾಗ್ ಬರ್ದಿರೋರು. I think he should be the happiest person, because ಇವ್ರದ್ದು ಇವಾಗ ನಮ್ಮ ನಟ್ ನಟನೆ ಮೆಚ್ಬೋದು, ಇನ್ನೊಂದು ಮೆಚ್ಬೋದು, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ. ಡೈಲಾಗ್ ರೈಟರ್ಗೆ ಹಬ್ಬನು ಅವ್ರದ್ದು ಡೈಲಾಗ್ ಬರೋಕ್ಕಿಂತ ಮುಂಚೆ ಒಬ್ಬ ಅಲ್ಲಿ ಹೇಳ್ತಾ ಇರೋದಲ್ವಾ?
ಡೈಲಾಗ್.
ಸೊ I think ಆ ವಿಚಾರದಲ್ಲಿ he should also be very happy. He has written very well in Tamil, which was supported. I think it's Max ಬಂದ್ಬಿಟ್ಟು ಒಬ್ಬರ ಪ್ರಯತ್ನ ಅಲ್ಲ sir. I think it's it's a collective Effort of ತುಂಬಾ ಜನದ್ದು. ಅಂಡ್ ಪ್ರಾಬಬ್ಲಿ because ಅಲ್ಲಿ ನಾನ್ ನೋನ್ ಫೇಸ್ ಇರೋದ್ರಿಂದ it looks like I led the team, but I think he's the captain and he will be.
Sudeep sir, ಈಗ ಮಗಳು ಸಿನಿಮಾ ನೋಡಿದಾಗ ಹೊಗಳಲ್ಲ ಅಂತ ಹೇಳಿದ್ರಿ ನೀವು, ಕ್ರಿಟಿಕ್ಸೇ ಜಾಸ್ತಿ ಕೊಡೋದು. ಈ ಸಿನಿಮಾದಲ್ಲಿ ಯಾವ್ದಾದ್ರು ಆತರ ಪ್ರಯತ್ನ ಆಯ್ತು ಸರ್?
ಇಲ್ಲ, ಹೊಗಳ ಅಂತ ಹೇಳಿಲ್ಲಪ್ಪ. ಯಾವ್ದಕ್ ಹೊಗಳಬಾರ್ದು ಅದಕ್ಕೆ ಅವ್ರ ಅನಾವಶ್ಯಕ ಅಯ್ಯೋ ಅಪ್ಪನ್ ಫಿಲ್ಮ್ ಅನ್ಕೊಂಡು ಅಷ್ಟೆಲ್ಲ ಮಾತಾಡಲ್ಲ ಅವರು. ಮುಖದ ಮೇಲೆ ಹೇಳ್ತಾರೆ ಚೆನ್ನಾಗಿಲ್ಲ ಅಂದ್ರೆ. This film she's already seen it three times and she loved it. And ಅವ್ರು ಹಾಡಿದ್ದು ಅವರಿಗೆ ಸರ್ಪ್ರೈಸ್ ಆಗಿ ಇಟ್ಟಿದ್ದೆ ನಾನು. So she loved it, she loved it.
Sir, ಈ ತರ ಸಿನಿಮಾಗಳು ಸಕ್ಸಸ್ಫುಲ್ ಆಗಿ ಅಂದ್ರೆ ಈಗ ಹೋಗ್ತಾ ಇದ್ದಾಗ ಡಿಸ್ಟ್ರಿಕ್ಟ್ ವೈಸ್ ಫ್ಯಾನ್ಸ್ ಗಳನ್ನ ಮೀಟ್ ಮಾಡೋದು, ಅಲ್ಲಿ ಹೋಗಿ ಮೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಆ ತರ ಪ್ಲಾನಿಂಗ್ ಇದೆಯಾ ಸರ್? ಅಂದ್ರೆ ಈ
We have to sit sir. ಇವಾಗ ಈಗ ನಮ್ಮ ಇವಾಗ one step at a time ಅಂತ ನಾವೇನ್ ಹೇಳ್ತೀವಿ, I think one step was the first week. ಇವರೇ ಒಂಚೂರು ಮೈಕ್ ಕೆಳಗಿರ್ಬೇಕು. One step at a time ಅಂತ ಇದೆ. ಸೊ ಈಗ ಸೆಕೆಂಡ್ ವೀಕ್ ಏನ್ ಮಾಡ್ಬೇಕು, I think the team is deciding. Team ಏನ್ ಡಿಸೈಡ್ ಮಾಡ್ತಾರೋ ಅವ್ರ ಒಟ್ಟಿಗೆ ಮಾಡೋಣ ನಾವು.
ಸರ್, ಉತ್ತರ ಕರ್ನಾಟಕದಲ್ಲಿ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಒಂದ್ಸರಿ ನೀವು ಆ ಕಡೆ ಬರ್ಬೇಕನ್ನೋದು ನನ್ನ ಆಸೆ.
ಎಷ್ಟ್ ಸಲ ಬಂದಿದೀವಿ, ಬಂದಾಗ ನೀವೇ ನಮ್ಮನ್ನ ನೋಡಿಲ್ಲ ಕರೆಕ್ಟ್ ಆಗಿ.
ಸರ್, ಈ ಫಿಲಂ ಫಿಲಂ ರಿಲೀಸ್ ಆದಾಗ, ಇವಾಗ ಫಿಲಂ ರಿಲೀಸ್ ಆಗಿದೆ ಅಲ್ಲ, ಒಂದ್ಸರಿ ಬನ್ನಿ ಅಂತ.
ಹಾ, ಇಲ್ಲ, ಬರ್ತೀವಿ ಬರ್ತೀವಿ ಅಫ್ಕೋರ್ಸ್ ಸರ್. ಇವಾಗ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಒಂದೆರಡು ಭಾಗ ಅಂತ ಅಲ್ಲ, ಸುಮಾರು ಕಡೆ ಹೋಗ್ಬೇಕಾಗತ್ತೆ. ಅದನ್ನ ಪ್ಲಾನ್ ಮಾಡ್ತಾರೆ, ಟೀಮ್ ಪ್ಲಾನ್ ಮಾಡಿದ್ರೆ I will see. ಉತ್ತರ ಕರ್ನಾಟಕ ಏನೇ ಅಂದ್ರೂ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ನೀವ್ ಏನೇ ತಗೊಳಕ್ ಹೋದ್ರು ಎಲ್ಲ ಕರ್ನಾಟಕ ಸರ್. ಕರ್ನಾಟಕದಲ್ಲಿ ಇರೋ ಇರೋವರೆಗೂ ಎಲ್ಲ ಊರು ನಮ್ದೇ.
ನಿಮಗೆ ನಿಮ್ಗೆ ಆದಂತ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಆ ಕಡೆ, ಬಯಸ್ತಾರೆ ಸರ್ ನಿಮ್ಮನ್ನ ನೋಡ್ಬೇಕು ಅಂತ.
ಖಂಡಿತ ಹೋಗ್ತೀನಿ ಸರ್. ಮೊನ್ನೆ ಎಲೆಕ್ಷನ್ ಅಂತ ಬಂದಾಗ್ಲೂ I think last year went. ಅದೊಂದು ಆಪರ್ಚುನಿಟಿ ಆಯ್ತು ಆಕ್ಚುಲಿ ಎಲ್ಲರೂ ಭೇಟಿ ಮಾಡಕ್ಕೆ ಎಲೆಕ್ಷನ್ ಅನ್ನೋ ಒಂದು ಹೆಸರಲ್ಲಿ. ಅಂಡ್ ಈಗ ಸಿನಿಮಾ ಹೆಸರಲ್ಲಿ I think I will go. ನಾವು ಅದನ್ನ ಒಂದ್ಸರಿ ಟೀಮ್ ಹೊತ್ತು ಕುತ್ಕೊಂಡು ಮಾತಾಡೋಣ, ಅವೈಲಬಿಲಿಟೀಸ್ ಅಂಡ್ ಎಲ್ಲ. ಇವತ್ತಿನ ಪರಿಸ್ಥಿತಿಗಳಲ್ಲಿ ತುಂಬಾ ಅದಕ್ಕೆ ಪ್ರೋಟೋಕಾಲ್ಸ್ ಇದೆ, ಪರ್ಮಿಷನ್ಸ್ ಇದೆ, ಅದೆಲ್ಲ ತಗೊಂಡು ಹೋಗ್ಬೇಕಾಗತ್ತೆ. ಈಗ ಏನಾಗುತ್ತೆ, ಎಲೆಕ್ಷನ್ ಅಂತ ಬಂದಾಗ ಅಲ್ಲಿ ಇನ್ವಾಲ್ವ್ ಆಗಿರೋದೇ ರಾಜಕೀಯ. ರಾಜಕೀಯ ಅಂತ ಇನ್ವಾಲ್ವ್ ಆದಾಗ ಏನಾಗುತ್ತೆ, ಎಲ್ಲ ಪರ್ಮಿಷನ್ಸ್ ಆಟೋಮೆಟಿಕ್ ಆಗೋಗ್ತವೆ. ಈಗ ನಾವುಗಳು ಹೋಗ್ಬೇಕು ಅಂದ್ರೆ ಏನೇನು ಅಡಚಣೆಗಳು ಬರ್ತಾವ ಗೊತ್ತಿಲ್ಲ, ಅದನ್ನೆಲ್ಲ ದಾಟ್ಕೊಂಡು ಒಂದೆಲ್ಲರೂ ಭೇಟಿ ಮಾಡಕ್ ಹೋಗ್ಬೇಕಾಗತ್ತೆ.
ಕಿಚ್ಚನ ಬುದ್ಧಿ ಮಾತು ಅಂತ ಹೇಳಿದ್ರೆ ಬಿಗ್ ಮನೆಯಲ್ಲಿ ಸಾಕಷ್ಟು ಜನ ಫಾಲೋ ಮಾಡ್ತಾರೆ, ಅದನ್ನ ಕೇಳ್ಬಿಟ್ಟು ಬದಲಾಗಿರೋದು ಉಂಟು. ಸೊ ಆದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮ್ಮ ಒಂದು ಮಾತಿಂದ ಬದಲಾವಣೆ ಆಗುತ್ತೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ. ಸ್ಟಾರ್ಸ್ ಫ್ಯಾನ್ಸ್ ವಾರ್ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಸೊ ಅವ್ರುಗಳಿಗೆ ಬುದ್ಧಿ ಮಾತು ಅಂತ ಏನ್ ಹೇಳಕ್ ಇಷ್ಟಪಡ್ತಾರೆ ಸುದೀಪ್?
ನಾವ್ ಹೇಳೋದ್ರಿಂದ ಅವ್ರು ಕೇಳೋ ಹಾಗಿದ್ರೆ ಪ್ರತಿ ಆಕ್ಟರ್ ಅವ್ರ ಫ್ಯಾನ್ಸ್ಗಳು. ಇವಾಗ ಇನ್ನೊಂದ್ ಹೇಳ್ತೀನಿ, ವಾರ್ ಅಂತ ನೀವೇನ್ ಹೇಳ್ತೀರಿ, I think that are all very superficial, because ಯಾರ ಹೆಸರಲ್ಲೋ ಯಾರೋ ಓಪನ್ ಮಾಡ್ತಾರೆ, ಅದ್ ನಮ್ಗಳ ಫ್ಯಾನ್ಸೇ ಮಾಡ್ತಾ ಇದಾರೆ, ಅವ್ರಗಳ ಫ್ಯಾನ್ಸೇ ಮಾಡ್ತಾ ಇದಾರೆ ಅಂತ ಬರಲ್ಲ. ಯಾರ್ಯಾರೋ ತಂದ್ ಹಾಕಕ್ ಯಾರೋ ಮಾಡ್ಬೋದು, you don't know no. So I think ಈ ಕ್ಲೀನಿಂಗ್ ಅಪ್ ನೀವೇನ್ ಹೇಳ್ತಾ ಇದೀರಿ, this has to come individually. I think ಪ್ರತಿಯೊಬ್ಬರಿಗೂ ಅವ್ರಿಗೆ ಬರ್ಬೇಕಾದದ್ದು ಬೇಡ ಕೆಲವು ಅಂತ ಅಷ್ಟೇನೆ. ಸಿನಿಮಾ ಇದೊಂದು ನಮ್ ಕಾನ್ಸಂಟ್ರೇಷನ್ ಇದೆ, ಸಿನಿಮಾ ಮಾಡ್ಬೇಕು ಅನ್ನೋ ಕಾನ್ಸಂಟ್ರೇಷನ್ ಇದೆ, ಪ್ರತಿಯೊಬ್ಬ ಕಲಾವಿದನ್ಗೂ ಅದೇ ಇರೋದು. ಮಿಕ್ಕಿದ್ದು ಏನಾಗುತ್ತೆ, ನಿಮ್ಮಂತವರೆಲ್ಲ ಜವಾಬ್ದಾರಿ ತಗೊಂಡು ಬುದ್ಧಿ ಹೇಳ್ಬಿಟ್ಟು ಬುದ್ಧಿ ಕಲ್ಸಿ, ಅದ್ ಜೊತೆಗೆ ನಿಮ್ಮಲ್ಲೂ ಕೆಲವು ಹೆಡ್ಲೈನ್ಸ್ಗಳು ಹುಷಾರಾಗಿ ಹಾಕಿ.
ಹ್ಮ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ fan wars.
online.
Fan wars start ಆಗೋದು ನಿಮ್ಗಳ ಟೈಟಲ್ ಇಂದ. ಸ್ವಲ್ಪ ಅದು ಕೆಲವರೇ ತಗೊಳ್ಳಿ, ಕೆಲವರೇ
ಕೆಲವು ಕೆಲವರ ಟೈಟಲ್.
ವಾಯ್ಸ್ ಡೌನ್ ವಾಯ್ಸು ರೆಕಾರ್ಡ್ ಮಾಡ್ತಾ ಇದ್ದೀನಿ.
ತಗೊಳ್ಳಿ. ನಾನು ಇವಾಗ ನೋಡಿ, ಅಲ್ಲೂ ನೀವು ಎಷ್ಟು ಪ್ರೊಟೆಕ್ಟಿವ್ ಆಗಿದ್ದೀರಾ ಅಂದ್ರೆ, ಕೆಲವರು ಕೆಲವು ನಿಮ್ಮ ನೀವು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಕೆಲವರು ಕೆಲವು ನಾವು ಮೆಟಫಾರಿಕ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಜನರಲ್ ಆಗಿ ಹೇಳ್ತಾ ಇದ್ದೀನಿ.
ನಾ ಅವನ ಕತೆ ಅವ ಅಲ್ಲಿ ಅಲ್ಲಿಂದಾನೆ ಕೇಳ್ಕೊಂಬಂದ್ವಿ.
ಏನಾಗುತ್ತೆ, ಇಲ್ಲಿರೋ ವಾಹಿನಿಗಳಲ್ಲಿ ಎಷ್ಟೊಬ್ರು ನಾನು ತುಂಬಾ ಗೌರವ ಕೊಡುವಂತವ್ರು, ಅವರು ನಮಗೆ ಗೌರವ ಕೊಡುವಂತವ್ರು. ನಾವ್ ಇವತ್ತರ ಭೇಟಿಯಾದಾಗ ಪರಸ್ಪರವಾಗಿ ಒಳ್ಳೊಳ್ಳೆ ಮಾತುಗಳೇ ಮಾತಾಡಿದೀವಿ. ಅಲ್ಲಿ ಇಲ್ಲಿ ಬರ್ತವೆ, ಬಟ್ ಅಲ್ಲಿ ಇಲ್ಲಿ ಬರೋದನ್ನ ನೀವುಗಳೇ ಕ್ಲೀನ್ ಮಾಡ್ಬೋದಲ್ಲ, ನಿಮ್ ಸಂಪರ್ಕದಲ್ಲಿದ್ದಾರೆ ಎಲ್ಲಾರು.
ಖಂಡಿತ.
ಅಲ್ಲಿಂದ ಏನಾಗುತ್ತೆ, ಒಂದು ಫ್ಯಾನ್ ವಾರ್ ಅಂತ ಸ್ಟಾರ್ಟ್ ಆಗೋದು ಅಲ್ಲಿಂದಾನೆ ಅಲ್ವಾ? ಯಾವ್ದೋ ರಾಂಗ್ ಹೆಡ್ಲೈನ್ಸ್ ರಾಂಗ್ ಬಂದಾಗ. ಇವತ್ತು ನಾನು ನಿನ್ನೆ ನಾನು ಪ್ರೆಸ್ ಮೀಟಿಂಗ್ ಅಲ್ಲಿ ಕುತ್ಕೊಂಡು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಡಿದ್ದೇನೆ ಅಂತಂದ್ರೆ, ಇಂಡಸ್ಟ್ರಿ is really suffering.